Happy birthday.
Thank you. पर आज तो मेरा बर्थडे ही नहीं है।
ಅಣ್ಣಾರ ಅಣ್ಣಾರ ಕೈ ಬಿಡ್ರಿ ಅಣ್ಣಾರ, ಕುಲ್ ಆತ, ಕೈ ಬಿಡ್ರಿ ಕೈ ಬಿಡ್ರಿ ಅಣ್ಣಾರ. ಅಲ್ರಿ, ಹೊಡೆದ್ ಹೊಡೆಯತ್ರಿ, ಏನ್ ತಪ್ಪಣೇನ್ ಅದ್ನಾರ ಹೇಳ್ರಿ ಅಣ್ಣಾರ, ಹೇಳ್ರಿ ಏನ್ ತಪ್ಪಣೇನ್ ಹೇಳ್ರಿ.
H L I E L I A L I A H L I E U N G L O Ya L A R A J R I A L A N A J L I A L I A.
Hi friends, ನಮ್ಮ ಅಕ್ಕ ಆಮ್ಲೆಟ್ ಚಲೋ ಮಾಡ್ತಾಳ, ಅದಕ್ಕಾಗಿ ನಮ್ಮ ದೋಸ್ತನ್ ಕರ್ಕೊಂಡ್ ಹೊಂಟೇನಿ ಇವತ್ತ ನಮ್ಮ ಮನಿಗೆ ಆಮ್ಲೆಟ್ ಕೊಡ್ಸಕ. ಬಾ ದೋಸ್ತ. ಅಕ್ಕ ನಿನ್ ಸ್ಪೆಷಲ್ ಆಮ್ಲೆಟ್ ಮಾಡ, ನಮ್ ದೋಸ್ತ್ ಬಂದಾನ. ದೋಸ್ತ ಬಾ, ಆಮ್ಲೆಟ್ ತಿನ್ ಬಾ ದೋಸ್ತ. ದೋಸ್ತ ಇಲ್ಲಿ ನೋಡಿ, ವಿಮಲ್ ತೊಗೊಂಡ್ರ ತಂಬಾಕ್ ಫ್ರೀ ಐತ್ಲಿ.
ಏ ಅದನ್ ಬಿಡ್ಲಿ, ಇಲ್ಲೇ ನನ್ ಫ್ರೀ ಐತ್ ನೋಡಲ್ಲಿ.
ಎಲ್ಲಿ?
இதுக்கு இது ஃப்ரீயா, இதுக்கு இது ஃப்ரீயா.
ಅಣ್ಣ, ಒಂದ್ ಪ್ಲೇಟ್ ಎಗ್ ರೈಸ್, ಅದ್ರ ರೊಕ್ಕ ನಾಳೆ ಕೊಡ್ತೇನೆ.
ಸರಿಪ್ಪ, ಎಲ್ಲೈತ್ರಿ ಅನ್ನೋದು ಒಟ್ಟ ಗೊತ್ತಾಗೋಲ್ದ, ನೀವು ಹೇಳೋ ಅಡ್ರೆಸ್ ಗೊತ್ತಾಗೋಲ್ದ ನನಗ. ತಡ್ರಿ, ಇಲ್ಲ ಅನ್ನೋದನ್ನ ಒಬ್ಬ ಅಂಕ ಕೊಡ್ತೇನೆ, ಕರೆಕ್ಟ್ ಅಡ್ರೆಸ್ ಹೇಳ್ರಿ ನೀವು. ಅಡ್ರೆಸ್ ಯಾವ್ದ ಅಡ್ರೆಸ್ ಯಾವ್ದ ಸ್ವಲ್ಪ ಎಲ್ಲ ನಮ್ ಕೇಳ ನೋಡ್ರಿ, ಇಲ್ಲಿ ಕೊರಿಯರ್ ಮಾಡಕ್ ಬಂದೇವಿ.
ಯಾರ? ಹಾ ಹೇಳಿ ಬ್ರೋ. ಏಯ್.
ಹಾಯ್ ಫ್ರೆಂಡ್ಸ್, ಎರಡು ವರ್ಷದಿಂದ ನಮ್ಮ ದೋಸ್ತ ಒಬ್ಬವ ಭಾಳ ಸಿಗರೇಟ್ ಸೇಯುದು ಮತ್ತು ಎಣ್ಣೆ ಕುಡಿದು ಭಾಳ ಮಾಡ್ತಿದ್ದ. ನಾ ಹೋಗಿ ಒಂದ ಮಾತು ಹೇಳಿದೆ, ತಮ್ಮ ನೀ ದಿನನಿತ್ಯ ಹಿಂಗ ಸಿಗರೇಟ್ ಸೇಯುದು ಮತ್ತು ಎಣ್ಣೆ ಕುಡಿದು ಮಾಡಿದ್ರೆ ನೀ ಜಲ್ದಿ ಸಾಯ್ತಿಪ್ಪ ಅಂತ ಹೇಳಿದೆ. ಇದ ರೊಕ್ಕ ಕೂಡ್ಸಿಡು ಕೂಡ್ಸಿಟ್ಟು ಒಂದು ಕಾರ್ ತಗೋ ಅಂತ ಹೇಳಿದೆ ಅವಂಗ. ನನ್ನ ಮಾತಿ ಬೆಲೆ ಕೊಟ್ಟು ಎರಡು ವರ್ಷ ಮಟ್ಟ ಸಿಗರೇಟ್ ಸೇಯಲಾರ್ದ ಮತ್ತು ಎಣ್ಣೆ ಹೊಡಿಲಾರ್ದ ಬಿಟ್ಟು ರೊಕ್ಕ ಜಮಾ ಮಾಡಿ ಕಾರ್ ತಗೊಂಡ. ಮೊನ್ನೆ ಮೊನ್ನೆ ಒಂದು ಕಾರ್ ತಗೊಂಡ. ಆದ್ರ ಆ ಕಾರ್ ತಗೊಂಡ್ ಮನಿಗೆ ಬರೋಕುಳ ಆಕ್ಸಿಡೆಂಟ್ ಆಗಿ ಸತ್ತು ಬಿಟ್ಟ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವತ್ತು ಒಂದ್ ಅಂಟಿ ಹೊಡೆದಾಳ ನನಗ. ಯಾರ್ ತಪ್ಪೈತಂತ ನೀವ ಹೇಳ್ರಿ ನೀವ ಹೇಳ್ರಿ. ಆ, ನಮ್ ದೋಸ್ತಂದ ಒಂದ್ ಅಂಗಡಿ ಐತಿ ಮಾವಿನ ಹಣ್ಣಿಂದ. ಅಲ್ಲಿ ಹೋಗಿದ್ನಿ ಇವತ್ತ ಮಾತಾಡ್ಸಕ್ ಅಂತೇಳಿ. ನಮ್ ದೋಸ್ತ ಒಂದಕ್ ಬಂದವಲ್ಲಿ ಇಲ್ಲಿ ಅಂಗಡ್ಯಾಗ ಕುಂತಿರ್ಲಿ, ಹೋಗಿ ಬರ್ತೇನಂದ. ನಾನು ಮಾವಿನ ಹಣ್ಣಿನ ಹೆಸರು ಹೇಳಿ ಬಂದಾರ ಹೇಳ್ತೇನೆ ಅಂತೇಳಿ ಕೇಳಿದೆ. ಅವ್ನು ಗಡ್ಬಡ್ದಾಗ ಏನ್ ಹೇಳಿದ್ನು, ನಾ ಏನ್ ಕೇಳಿಸ್ಕೊಂಡೆ ಗೊತ್ತಾಗ್ಲಿಲ್ಲ. ಒಬ್ಬ ಕಂಟಿ ಬಂದು ಮಾವಿನ ಹಣ್ಣಿನ ಹೆಸರು ಏನ್ರಿ, ಹೆಂಗ್ ಕೊಡಾಕತ್ತೀರಿ, ಮಾವಿನ ಮಾವಿನ ಹಣ್ಣಿಂದ ಹೆಸರು ಏನ್ರಿ ಅಂತ ಅಂದ್ರಿ. ನಾನು ಅವ್ನ್ ಹೇಳ್ಯಾನ ಅದ ಕರೆಕ್ಟ್ ಇರ್ಬೇಕಂತೇಳಿ ಮಕ್ಕೊಬ ಅಂದೆ ರೀ. ಪಡ ಪಡ ಹೊಡದ್ಲಿ. ನಾ ಏನ್ ತಪ್ಪು ಮಾತಾಡೀನಿ ಹೇಳ್ರಿ. ನಮ್ ದೋಸ್ತು ಅವನ ಹೇಳ ಅವನ ಹೇಳ್ಯಾನ್ರಿ ಆ ಮಾವಿನ ಹಣ್ಣಿನ ಹೆಸರು ಮಕ್ಕೋಬ ಅಂತೇಳಿ. ಅಯ್ಯೋ. ಸಡ್ಡಿಗೆ ಬಾ ಅಂದಿದ್ದಿಲ್ಲ, ಸಡ್ಡಿಗೆ ಬಂದನಿ. ಸಡ್ಡಿಗೆ ಬಾ ನೀ, ಸಡ್ಡಿಗೆ ಬಾ. ಇದು ಇದು ಕುಂಟಾಪಿಲಿ ಎಲ್ಲ ಒಟ್ಪಾಡು ಬಾ, ಸಡ್ಡಿಗೆ ಬಾ ನೀ, ಸಡ್ಡಿಗೆ ಬಾ ರೀ. ಅಂಕಲ್ಲ, ನಿಮ್ ಮಗಳನ್ನೇನ್ರ ನಾನು ಕೊಟ್ರಿ ಅಂದ್ರ ಆ, ಚಾ ಮಾರಿ ಇಬ್ರು ಚೈನಾದಾಗ ಸೆಟ್ಲ್ ಆಗ್ಬಿಡ್ತೇವ್ರಿ.